ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತಾಯಿ ಲಕ್ಷ್ಮಿ ಕೃಪೆಯಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ತಾಯಿ ಲಕ್ಷ್ಮೀ ದೇವಿ ನಿಮ್ಮೆಲ್ರಿಗೂ ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಪ್ರತಿಯೊಬ್ರಿಗೂ ಇರೋ ಸಮಸ್ಯೆ ಅಂದರೆ ಹಣದ ಸಮಸ್ಯೆ ಅಲ್ವಾ? ದುಡ್ಡು ಇದ್ಬಿಟ್ರೆ ಸಾಕು, ನಾವೆಲ್ಲನೂ ತಗೋಬೋದು, ಎಲ್ಲವನ್ನು ಜೀವನದಲ್ಲಿ ನಮಗೆ ಸುಖ ಅನ್ನೋದಿರುತ್ತೆ ಅಂತ ಸುಮಾರು ಜನ ಹೇಳ್ತಾರೆ. ದುಡ್ಡು ಇದ್ಬಿಟ್ರೆ ಸಾಕು, ಯಾವುದೇ ಒಂದು ಕಷ್ಟ ನಷ್ಟ ಆಗಲಿ ನಮಗೆ ಬರೋದಿಲ್ಲ, ದುಡ್ಡಿರಬೇಕಪ್ಪ ಜೀವನದಲ್ಲಿ ಅಂತ ಹೇಳ್ತಾರೆ. ದುಡ್ಡು ನಮ್ಮ ಮನೆಯಲ್ಲಿ ಸದಾಕಾಲ ಇರಬೇಕು ಅಂದರೆ ತಾಯಿ ಲಕ್ಷ್ಮೀದೇವಿ ನಮ್ಮ ಮನೇಲಿರಬೇಕು. ತಾಯಿ ಲಕ್ಷ್ಮೀದೇವಿ ನಮ್ಮ ಮನೇಲಿರಬೇಕು ಅಂತಂದರೆ ನಾವು ಮನೆಯಲ್ಲಿ ಕೆಲವು ಒಳ್ಳೆ ಕೆಲಸನೂ ಮಾಡ್ತೀವಿ, ಕೆಲವು ಗೊತ್ತಿಲ್ದಿರ ತಪ್ಪುಗಳು ಮಾಡ್ತೀವಿ. ತಾಯಿ ಲಕ್ಷ್ಮೀದೇವಿ ಹೋಗಿ ದಾರಿದ್ರ ಲಕ್ಷ್ಮಿ ಬರ್ತಾಳೆ. ಆ ಲಕ್ಷ್ಮೀದೇವಿ ಸದಾಕಾಲ ನಮ್ಮ ಮನೇಲಿ ಇರಬೇಕು ಅಂದರೆ ಕೆಲವೊಂದು ನಿಯಮಗಳಿರುತ್ತೆ. ಆ ನಿಯಮಗಳನ್ನ ನಾವು ಪಾಲಿಸ್ತಾ ಹೋದರೆ ಲಕ್ಷ್ಮೀದೇವಿ ಸ್ಥಿರಕಾಲ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ನೆಲೆಸ್ತಾಳೆ ಅಲ್ವಾ? ನಾವು ಹೆಣ್ಮಕ್ಳು, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಕೆಲವೊಂದು ತಪ್ಪುಗಳು ಮಾಡ್ತೀವಿ. ಆ ತಪ್ಪುಗಳು ಮಾಡಿದಾಗ ಏನಾಗುತ್ತೆ ಅಂದರೆ ತಾಯಿ ಲಕ್ಷ್ಮೀದೇವಿ ಕೋಪಗೊಂಡು ಮನೆಯಿಂದ ಹೊರಗಡೆ ಹೊರ್ಟೋಗ್ತಾಳೆ. ಲಕ್ಷ್ಮೀದೇವಿ ಎಲ್ಲಿ ನೀಟಿರುತ್ತೋ, ಎಲ್ಲಿ ಕ್ಲೀನ್ ಇರುತ್ತೋ, ಎಲ್ಲಿ ಅಚ್ಚುಕಟ್ಟಿರುತ್ತೋ ಅಲ್ಲಿ ತಾಯಿ ಲಕ್ಷ್ಮೀದೇವಿ ಇರೋವಂಥದ್ದು ಅಲ್ವಾ? ನಮ್ಮ ಮನೆಯಲ್ಲಿ ಎಷ್ಟು ನೀಟಾಗಿ ಇಟ್ಕೋತೀವೋ, ಮನೆ ಆಗಿರ್ಬೋದು, ಮನೆಯಿಂದ ಹೊರಗಡೆ ಆಗಿರ್ಬೋದು, ಇದನ್ನೆಲ್ಲ ಅಷ್ಟೇ ಎಷ್ಟು ನೀಟಾಗಿ ಇಟ್ಕೋತೀವೋ ತಾಯಿ ಲಕ್ಷ್ಮೀದೇವಿ ಅದನ್ನೆಲ್ಲ ನೋಡಿ ನಮ್ಮ ಮನೆಗೆ ಬರುವಂಥದ್ದು. ಬರೀ ನಾವು ಮನೇನ ನೀಟಾಗಿ ಇಟ್ಕೊಳ್ಳೋ ಅಂಥದ್ದಲ್ಲ, ಮನೇನ ಅಂಗಳನ ನೀಟಾಗಿ ಇಟ್ಕೊಳ್ಳೋವಂಥದ್ದಲ್ಲ, ನಮ್ಮ ಮನಸ್ಸಿನಲ್ಲೂ ಅಷ್ಟೇ ಯಾವುದೇ ಒಂದು ಉಳುಕು ಅನ್ನೋದು ಇರಬಾರ್ದು ಅಲ್ವಾ? ಯಾವುದೇ ಉಳುಕು, ಯಾವುದೇ ಒಂದು ದೋಷ, ಬೇರೆಯವ್ರಿಗೆ ಕೆಟ್ಟದ್ದು ಬಯಸೋದ್ರಲ್ಲಾಗಿರ್ಬೋದು, ಕೆಟ್ಟದ್ದು ಯೋಚನೆ ಮಾಡೋದ್ರಲ್ಲಾಗಿರ್ಬೋದು, ಯಾವತ್ತೂ ಅಷ್ಟೇ ಮಾಡೋದಕ್ಕೆ ಹೋಗಬಾರ್ದು. ಮನಸ್ಸಿನಲ್ಲಿ ನಿರಾಳತೆ ಇರಬೇಕು, ಯಾರಿಗೂ ಕೇಡು ಬಯಸಬಾರ್ದು. ನನಗಿವತ್ತು ಕೆಟ್ಟದಾಗಿದೆಯಾ ಆಗಲಿ, ಆದರೆ ನಾಳೆ ನೀವು ನನಗೆ ಅನುಗ್ರಹ ಮಾಡ್ತೀಯಲ್ಲ ತಾಯಿ ಲಕ್ಷ್ಮೀದೇವಿ ಅಂತ ಈ ರೀತಿ ನಾವು ಮನಸ್ಸಿನಲ್ಲಿ ಒಳ್ಳೇದು ಯೋಚನೆ ಮಾಡಬೇಕು. ಮತ್ತು ನಾವು ಮಾಡೋ ಕೆಲಸದಲ್ಲೂ ಅಷ್ಟೇ ಒಳ್ಳೆಯ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಹೋಗಬೇಕು. ತಾಯಿ ಲಕ್ಷ್ಮೀದೇವಿ ಯಾವಾಗಲೂ ಅಷ್ಟೇ ನಮ್ಮಲ್ಲಿ, ನಮ್ಮ ಮನೆಯಲ್ಲಿ ಸದಾ ಕಾಲ ಇರ್ತಾಳೆ. ನಾವು ಏನು ಮಾಡಿದ್ರೆ ತಾಯಿ ಲಕ್ಷ್ಮೀದೇವಿ ನಮಗೆ ಒಲಿತಾರೆ, ಏನು ಮಾಡಲಿಲ್ಲ ಅಂದರೆ ತಾಯಿ ಲಕ್ಷ್ಮೀದೇವಿ ನಮ್ಮ ಮನೆ ಬಿಟ್ಟು ಹೋಗ್ತಾರೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಮನೆಯಲ್ಲಿ ಕೆಲವೊಂದು ತಪ್ಪುಗಳು ಮಾಡ್ತೀವಿ, ಕೆಲವು ಸರಿಗಳು ಮಾಡ್ತೀವಿ. ಯಾವ್ದು ಮಾಡಿದ್ರೆ ತಾಯಿ ಲಕ್ಷ್ಮೀದೇವಿಗೆ ಇಷ್ಟ ಆಗುತ್ತೆ, ಯಾವ್ದು ಮಾಡಿದ್ರೆ ಲಕ್ಷ್ಮೀದೇವಿಗೆ ಇಷ್ಟ ಆಗೋದಿಲ್ಲ ಅನ್ನೋದನ್ನು ನಾನು ಇವಾಗ ಹೇಳ್ತಾ ಹೋಗ್ತೀನಿ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಕನ್ನಡಿನಲ್ಲಿ ನಮ್ಮ ಮುಖ ನಾವೇ ನೋಡ್ಕೋಬಾರ್ದು. ಆರು ಗಂಟೆ ಒಳಗಡೆನೆ ಎದ್ಬಿಡಬೇಕು ನಾವು. ಐದೂವರೆ ಆರು ಗಂಟೆ ಒಳಗಡೆ ಎದ್ಬಿಡಬೇಕು. ಕನ್ನಡಿನಲ್ಲಿ ನಮ್ಮ ಮುಖ ನಾವೇ ನೋಡ್ಕೊಳ್ಳೋದಿಕ್ಕೆ ಹೋಗ್ಬಾರ್ದು. ಎದ್ದ ತಕ್ಷಣ ತಾಯಿ ಲಕ್ಷ್ಮೀದೇವಿ ಒಂದು ಸ್ತೋತ್ರ ಹೇಳಬೇಕು. ತಾಯಿ ಲಕ್ಷ್ಮೀದೇವಿ ನೆನೆಸ್ಕೋಬೇಕು ಮನಸ್ಸಿನಲ್ಲಿ. ಎರಡು ಅಂಗೈ ಇದೆಯಲ್ಲ, ಎರಡು ಅಂಗೈಲಿ ನಮ್ಮ ಹಸ್ತರೇಖೆನಲ್ಲೇ ತಾಯಿ ಲಕ್ಷ್ಮೀದೇವಿ ಇರ್ತಾಳೆ. ನಮ್ಮ ಹಸ್ತರೇಖೆ ನೋಡ್ಕೋಬೇಕು. ನಂತರ ದೇವ್ರ ಫೋಟೋ ನೋಡಬೇಕು. ಎದ್ದಿದ ತಕ್ಷಣ ಹೊರಗಡೆ ಹೋಗಿ ಬಾಗಿಲು ಕಸ ಗುಡಿಸಿ, ಬಾಗ್ಲಿಗೆ ನೀರು ಹಾಕಿ, ರಂಗೋಲಿ ಬಿಟ್ಟು, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಒಳಗಡೆ ಬರಬೇಕು. ಯಾಕೆ ಅಂತಂದರೆ ಆರು ಗಂಟೆ ಒಳಗಡೆ ಸೂರ್ಯ ಉದಯ ಆಗೋದ್ರೊಳಗಡೆ ನಾವು ಬಾಗಿಲು ಕಸ ಗುಡಿಸಿ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕಿ ಒಳಗೆ ಬಂದರೆ ತಾಯಿ ಲಕ್ಷ್ಮೀದೇವಿ ನಮ್ಮ ಮನೆ ಒಳಗಡೆ ಬರೋವಂಥದ್ದು. ಅದನ್ನೆಲ್ಲ ನೋಡಿಬಿಟ್ಟು ಆಗಮನ ನಾವು ಆಹ್ವಾನ ಮಾಡ್ತೀವಿ. ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಡ್ತು ಅಂತಂದರೆ ಲಕ್ಷ್ಮಿನ ಆಹ್ವಾನ ಮಾಡ್ದಂಗೆ, ನಮ್ಮ ಮನೆಗೆ ಬರ್ಮಾಡ್ಕೊಂಡಂಗೆ. ಇದು ಅಷ್ಟೇ ಸರಿಯಾದ ವಿಧಾನ. ಇದನ್ನು ಅಷ್ಟೇ ಯಾರು ಮಾಡೋದಿಲ್ಲ ನೋಡಿ, ಅವರು ತಪ್ಪದೆ ನಾಳೆಯಿಂದ ಮಾಡಿ ಅದನ್ನು. ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ದೇವ್ರಿಗೆ ಅಂತ ಅರ್ಶಿನ ಕುಂಕುಮ ಇಟ್ಟಿರ್ತಾರಲ್ಲ, ಅದನ್ನು ತಗೊಂಡು ಇಟ್ಕೊಳ್ಳೋ ಅಂಥದ್ದು. ನಾವು ಮನೇಲಿರೋ ಜನ ಆಗಲಿ ಇಲ್ಲ ಹೊರಗಡೆಯಿಂದ ಬರೋವಂಥ ಜನಕ್ಕಾಗಲಿ ಕೊಡಬಾರ್ದು ಅದನ್ನು. ದೇವ್ರಿಗೆ ಇಟ್ಟಿದ್ದೀವಿ ಅಂದಮೇಲೆ ಅದು ದೇವ್ರಿಗೆ ಮೀಸಲಾಗಿ ಇಟ್ಬಿಡ್ಬೇಕು. ಹೊರಗಡೆ ಇಡೋದಕ್ಕೆ, ಹೊಸ್ಲಿಗೆ ಇಡೋದಕ್ಕೆ, ಮತ್ತು ಹೊರಗಡೆಯಿಂದ ಯಾರಾದರೂ ಮುತ್ತೈದೆಯರು ಬರ್ತಾರಲ್ಲ ಅವ್ರಿಗೆ ಕೊಡೋದಕ್ಕೆ, ಮತ್ತು ನಾವು ಇಟ್ಕೊಳ್ಳೋದಕ್ಕೆ, ಇದನ್ನೆಲ್ಲ ಹೊರಗಡೆ ಒಂದು ಡಬ್ಬಿನಲ್ಲಿ ಅರ್ಶಿನ ಕುಂಕುಮ ಹಾಕಿ ಎತ್ತಿಟ್ಕೋಬೇಕು. ದೇವ್ರ ಮನೆಗೆ ಹೋಗಿ ನಾವು ದೇವ್ರಿಗೆ ಇಡೋವಂಥ ಕುಂಕುಮ ಅರ್ಶಿಣನ ನಾವು ಹಚ್ಕೋಬಾರ್ದು. ಇದು ಅಷ್ಟೇ ಮೇನ್ ತಪ್ಪು. ಸುಮಾರು ಜನ ಆ ತಪ್ಪು ಮಾಡ್ತಾರೆ. ಆ ತಪ್ಪು ಅಷ್ಟೇ ಯಾರು ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ದೇವ್ರಿಗೆ ಇಡೋ ಅಂಥದ್ದನ್ನು ನಾವು ತೊಗೊಂಡು ಇಟ್ಕೋಬಾರ್ದು ಅಲ್ವಾ? ಅದು ಅಷ್ಟೇ ತಪ್ಪು, ಯಾರು ಅಷ್ಟೇ ಮಾಡೋದಕ್ಕೆ ಹೋಗ್ಬೇಡಿ. ಮತ್ತು ಸ್ನಾನ ಮಾಡ್ದಿರ ದೇವ್ರ ಮನೆ ಒಳಗಡೆ ಹೋಗೋದು ಅದು ಇನ್ನೂ ದೊಡ್ಡ ತಪ್ಪು. ನಾವು ಮಡಿ ಮೈಲ್ಗೆ ಇದ್ಯಾವುದು ಇಲ್ದಿರ ಅಂಟು ಮುಂಟು ಎಲ್ಲಿರ್ತೀವಿ. ನಾವು ಮಲಗಿದ್ದು ಎದ್ದ ಮೇಲೆ ಮಡಿ ಇಲ್ಲ ಅಂತಲೇ ಅರ್ಥ, ಅದು ಮೈಲ್ಗೆ ಅದು ಅಲ್ವಾ? ಮೈಲ್ಗೆಲ್ಲಿರ್ಬೇಕಾದ್ರೆ ದೇವ್ರ ಮನೆ ಬಾಗಿಲು ತೆಗೆದ್ಬಿಟ್ಟು ದೇವ್ರ ಮನೆ ಒಳಗಡೆ ಹೋಗಿ ಫೋಟೋಗೆ ನಮಸ್ಕಾರ ಹಾಕಿ ಕೈಕಾಲು ಮುಖ ತೊಳ್ಕೊಂಡ್ಮೇಲೆ ಅಲ್ಲಿರೋ ಕುಂಕುಮ ಇಟ್ಕೋತಾರೆ. ಸುಮಾರು ಜನ ಆ ತಪ್ಪು ಮಾಡ್ತಾರೆ. ಆ ತಪ್ಪು ಅಷ್ಟೇ ಯಾರು ಮಾಡೋದಕ್ಕೆ ಹೋಗ್ಬೇಡಿ. ನೀವು ಹೊರಗಡೆ ಒಂದು ಡಬ್ಬಿನಲ್ಲಿ ಹಾಕಿ ಇಟ್ಕೊಳ್ಳಿ. ಯಾರೋ ಮುತ್ತೈದೆಯರು ಬರ್ತಾರಲ್ಲ ಅವ್ರಿಗೆ ಕೊಡೋದಕ್ಕೆ ಅಂತ ಒಂದು ಡಬ್ಬಿನಲ್ಲಿ ಅರ್ಶಿನ ಕುಂಕುಮ ಹಾಕಿಡಿ. ಮತ್ತು ನೀವು ಇಟ್ಕೊಳ್ಳೋದಕ್ಕೂ ಅಷ್ಟೇ ಅದನ್ನೇ ಇಟ್ಕೊಳ್ಳಿ. ದೇವ್ರ ಮನೇಲಿರೋದನ್ನ ದೇವ್ರಿಗೆ ಮಾತ್ರ ಉಪಯೋಗಿಸಿ, ನೀವು ಯಾರು ಅಷ್ಟೇ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಅದು ಅಷ್ಟೇ ತಪ್ಪು. ಆ ಥರನೂ ಅಷ್ಟೇ ಯಾರು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಕೆಲವರು ಯಾರಾದರೂ ಮುತ್ತೈದೆಯರು ಬಂದರೆ ಏನು ಮಾಡ್ತಾರೆ ಗೊತ್ತಾ, ಅರ್ಶಿನ ಕುಂಕುಮ ಕೊಡಬೇಕಾದ್ರೆ, ತಾಂಬೂಲ ಕೊಡಬೇಕಾದ್ರೆ ಎರಡು ಎಲೆ ಎರಡು ಅಡಿಕೆ ಕೊಡಬೇಕು, ಮತ್ತು ಒಂದು ಬಾಳೆಹಣ್ಣು ಕೊಡಬಾರ್ದು. ಸುಮಾರು ಜನ ಈ ಥರ ತಪ್ಪು ಮಾಡ್ತಾರೆ. ಒಂದು ಬಾಳೆಹಣ್ಣು ಯಾವತ್ತೂ ಅಷ್ಟೇ ಕೊಡಬಾರ್ದು, ಜೋಡಿ ಬಾಳೆಹಣ್ಣಲ್ಲಿ ಕೊಡಬೇಕು. ಎರಡು ಎಲೆ ಎರಡು ಅಡಿಕೆ ಕೊಡಬೇಕು, ಮತ್ತು ಜೋಡಿ ಬಾಳೆಹಣ್ಣು ಕೊಡಬೇಕು. ಮತ್ತು ಎರಡು ಬಳೆ ಕೊಡ್ತೀರಾ ಕೈಗೆ ಹಾಕ್ಕೊಳ್ಳೋದಕ್ಕೆ ಅಂತ. ಈಗ ಲಕ್ಷ್ಮೀ ಪೂಜೆನಲ್ಲಾಗಿರ್ಬೋದು, ಈ ಗೌರಿ ಹಬ್ಬದಲ್ಲಾಗಿರ್ಬೋದು, ಮುತ್ತೈದೆಯರಿಗೆ ಬಾಗ್ನ ಕೊಡೋದಕ್ಕೆ ಅಂತ ಕೊಡ್ತೀರಲ್ಲ, ಆವಾಗ ಎರಡು ಬಳೆ ಕೊಡೋದಕ್ಕೆ ಹೋಗಬೇಡಿ, ನಾಲ್ಕು ಬಳೆ ಕೊಡಿ. ಒಂದು ಕೈಗೆ ಹಾಕ್ಕೊಂಡು ಒಂದು ಕೈಲಿ ಹಾಗೆ ಖಾಲಿ ಬಿಡೋ ಅಂಥದ್ದಲ್ಲ, ನಾಲ್ಕು ಬಳೆ ಎರಡು ಕೈಗೂ ಎರಡೆರಡು ಹಾಕ್ಕೋಬೇಕು, ಆ ಥರ ಕೊಡಿ. ಅದು ಅಷ್ಟೇ ತಪ್ಪು. ಮತ್ತು ಜೋಡಿ ಬಾಳೆಹಣ್ಣು ಕೊಡಿ, ಒಂಟಿ ಬಾಳೆಹಣ್ಣು ಯಾವತ್ತೂ ಅಷ್ಟೇ ಕೊಡೋದಕ್ಕೆ ಹೋಗಬೇಡಿ. ನಾವೇನು ದಿನ ಬಂದವ್ರಿಗೆ ಕುಂಕುಮ ಕೊಡೋದಿಲ್ವಲ್ಲ, ವರ್ಷಕ್ಕೆ ಎರಡು ಸತಿ ಮೂರು ಸತಿ ಕುಂಕುಮ ಕೊಡ್ತೀವಿ. ಅದರಲ್ಲೂ ನೀಟ್ವಾಗಿ ಪೂರ್ಣ ತಾಂಬೂಲ ಅಂತ ಕೊಡಬೇಕು.
ಕೆಲವರು ತೆಂಗಿನಕಾಯಿ ಕೊಡ್ತಾರೆ, ಬ್ಲೌಸ್ ಪೀಸ್ ಕೊಡ್ತಾರೆ, ಅವರವರ ಅನುಸಾರ. ಅಂದರೆ ಏನೂ ಕೊಡೋಕ್ಕಾಗೋದೇ ಇಲ್ಲ ಅಂತನ್ನೋರು ಎರಡೆಲೆ, ಎರಡು ಅಡಿಕೆ, ಎರಡು ಬಾಳೆಹಣ್ಣು ಮತ್ತು ನಾಲ್ಕು ಬಳೆ, ಇದು ಮುತ್ತೈದೆ ಸಂಕೇತ. ಇದು ಇಷ್ಟು ಕೊಡಿ. ಮತ್ತು ಅರ್ಶಿನ ಕುಂಕುಮ ಹೂವು ಇಷ್ಟೊಂದು ಕೊಟ್ಟರು ಸಾಕು, ತಾಯಿ ಲಕ್ಷ್ಮೀ ದೇವಿಗೆ ಇಷ್ಟ ಆಗುತ್ತೆ. ಇರೋ ಅಂಥವ್ರು ಬ್ಲೌಸ್ ಪೀಸು ಮತ್ತು ತೆಂಗಿನಕಾಯಿ, ಹಣ್ಣುಗಳು ಇದನ್ನೆಲ್ಲ ಕೊಡ್ತಾರೆ. ಸಾಧ್ಯವಾದರೆ ಕೊಡ್ಬೋದು, ಸಾಧ್ಯವಾಗಲಿಲ್ಲ ಅಂದರೆ ಇಷ್ಟನ್ನು ಕೊಟ್ಟರು ಸಾಕು. ಮತ್ತು ಇನ್ನು ಕೆಲವು ತಪ್ಪುಗಳು, ನಾವು ಹೊರಗಡೆಯಿಂದ ಮನೆಗೆ ಬಂದ ಮೇಲೆ ಹೊರಗಡೆಯಿಂದ ಬರ್ತಿದ್ದಂಗೆ ಡೈರೆಕ್ಟಾಗಿ ಒಳಗಡೆ ಬರಬಾರ್ದು, ಕೈ ಕಾಲು ತೊಳ್ಕೊಂಡೇ ಒಳಗಡೆ ಬರಬೇಕು. ಏಕೆಂದರೆ ನಾವು ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದಿರ್ತೀವಲ್ಲ, ಒಂದು ಧೂಳಲ್ಲಾಗಿರ್ಬೋದು, ಇಲ್ಲ ಒಬ್ಬರು ರೋಡಲ್ಲಿ ಅದು ಇದು ಎಲ್ಲ ಮಾಡಾಕಿರ್ತಾರೆ, ಅಲ್ಲೆಲ್ಲ ತುಳ್ಕೊಂಡು ಓಡಾಡ್ಕೊಂಡು ನಾವು ಬರ್ತೀವಲ್ಲ, ಚಪ್ಪಲಿ ಹಾಕಿದ್ರು ಪರವಾಗಿಲ್ಲ, ನಾವು ಕಾಲು ತೊಳ್ಕೊಂಡು ಕೈ ಕಾಲು ತೊಳ್ಕೊಂಡೇ ನಾವು ಒಳಗಡೆ ಬರಬೇಕು. ಏಕೆಂದರೆ ಚಪ್ಪಲಿ ಹಾಕಿದ್ದೀವಿ ಅಂತ ಅಂದ್ಬಿಟ್ಟು ಕೆಲವರು ಹಾಗೇ ಬರ್ತಾರೆ ಒಳಗಡೆ, ತಪ್ಪು. ಚಪ್ಪಲಿ ಹಾಕಿರ್ತೀವಲ್ಲ, ಅದಕ್ಕಾದರೂ ನಾವು ಕಾಲು ಕೈ ತೊಳಿಲೇಬೇಕು, ತೊಳ್ಕೊಂಡು ಒಳಗಡೆ ಬರಬೇಕು. ಇದು ಅಷ್ಟೇ, ಯಾರು ಅಷ್ಟೇ ಆ ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ. ಆಚೆಯಿಂದ ಬರ್ತಿದ್ದಂಗೆ ಕೈ ಕಾಲು ತೊಳ್ಕೊಂಡು ಒಳಗಡೆ ಬನ್ನಿ. ಮತ್ತು ಇನ್ನು ಕೆಲವರು ಕೆಲವು ತಪ್ಪು ಮಾಡ್ತಾರೆ. ಮುಸ್ಸಂಜೆ ಆದಮೇಲೆ, ಅಂದರೆ ಆರು ಗಂಟೆ ಆದಮೇಲೆ ದೀಪ ಹಚ್ಚೋ ಟೈಮಲ್ಲಿ ಕಸ ಗುಡಿಸೋದು, ಹೊರಗಡೆ ಕಸ ಗುಡಿಸೋದು ಈ ಥರ ಮಾಡ್ತೀರ. ಲೈಟ್ ಹಾಕ್ಬಿಟ್ಟು ಕಸ ಗುಡಿಸ್ತೀರ, ಆ ತಪ್ಪು ಮಾಡಬಾರ್ದು. ಸಂಜೆ ಗೋಧೂಳಿ ಟೈಮಲ್ಲಿ ಐದೂವರೆ ಐದು ಮುಕ್ಕಾಲಲ್ಲಿ ಮನೆ ಕಸ ಗುಡಿಸಿ, ಹೊರಗಡೆ ಕಸ ಗುಡಿಸಿ, ಬಾಗ್ಲಿಗೆ ನೀರು ಹಾಕ್ಬಿಟ್ಟು ಮನೆ ಒಳಗಡೆ ಆಮೇಲೆ ಬಂದು ನಾವು ಲೈಟ್ ಹಾಕಬೇಕು. ನೀವು ಲೈಟ್ ಹಾಕ್ತಿರೋ ದೀಪ ಹಚ್ಚುತ್ತೀರೋ, ನಂತರ ಬಾಗ್ಲಿಗೆ ನೀರು ಹಾಕ್ಬಿಟ್ಟೆ ಮನೆ ಒಳಗಡೆ ಬಂದು ಲೈಟ್ ಹಾಕೋದು, ಇಲ್ಲ ದೇವ್ರಿಗೆ ದೀಪ ಹಚ್ಚೋದು. ಬೆಳಗ್ಗೆ ಸಂಜೆ ಎರಡೂ ಟೈಮು ಮನೆಯಲ್ಲಿ ದೀಪ ಹಚ್ಚಬೇಕು. ಯಾವಾಗಲೂ ಅಷ್ಟೇ ಲ ತಾಯಿ ಲಕ್ಷ್ಮೀ ದೇವಿಗೆ ಸಂಜೆ ಆಗಲಿ ಬೆಳಗ್ಗೆ ಟೈಮ್ ಆಗಲಿ ಎರಡೂ ಟೈಮು ಮನೆಯಲ್ಲಿ ದೀಪ ಯಾರ ಮನೇಲಿ ಉರಿಯುತ್ತೋ ಅಂಥವ್ರ ಮನೆಯಲ್ಲಿ ಒಂದು ಹಣಕಾಸಿಗಾಗಿರ್ಬೋದು, ಒಂದು ಆರೋಗ್ಯಕ್ಕಾಗಿರ್ಬೋದು, ಒಂದು ಅನ್ನಕ್ಕಾಗಿರ್ಬೋದು, ಯಾವುದಕ್ಕೂ ಅಷ್ಟೇ ತೊಂದರೆ ಅನ್ನೋದಿರೋದಿಲ್ಲ. ಬೆಳಗ್ಗೆ ಸಂಜೆ ಎರಡೂ ಟೈಮು ದೀಪ ಹಚ್ಚಿ, ಸಂಜೆ ಐದೂವರೆಯಿಂದ ಐದು ಮುಕ್ಕಾಲು ಆರು ಗಂಟೆ ಒಳಗಡೆ ದೀಪ ಹಚ್ಚಿ, ಆರು ಗಂಟೆ ಆರೂವರೆ ಮೇಲೆ ಹಚ್ಚೋದಕ್ಕೆಲ್ಲ ಹೋಗೋಕ್ಕೆ ಹೋಗಬೇಡಿ. ಐದು ಮುಕ್ಕಾಲು ಆರು ಗಂಟೆ ಒಳಗಡೆ ದೀಪ ಹಚ್ಬಿಡ್ಬೇಕು. ಮತ್ತು ಗೋಧೂಳಿ ಟೈಮಲ್ಲಿ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಬೆಳಗ್ಗೆನೂ ಅಷ್ಟೇ ಸೂರ್ಯ ಉದಯ ಆಗೋದ್ರೊಳಗಡೆ ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ತಾಯಿ ಲಕ್ಷ್ಮೀದೇವಿ ಸದಾಕಾಲ ನಮ್ಮ ಮನೆಯಲ್ಲಿ ಇರ್ತಾಳೆ. ನೀವು ಶುಕ್ರವಾರ ಮಂಗಳವಾರ ದೀಪ ಹಚ್ಚುತ್ತೀರಲ್ಲ, ತುಳಸಿ ಹತ್ರ ದೀಪ ಹಚ್ಚಿ. ತಾಯಿ ಲಕ್ಷ್ಮೀದೇವಿ ಸಂಕೇತನೇ ತುಳಸಿ ಅಲ್ವಾ, ಶ್ರೀಮನ್ನಾರಾಯಣ ತಾಯಿ ಲಕ್ಷ್ಮೀದೇವಿ ಇರೋವಂಥ ಸ್ಥಳ ಅದು ತುಳಸಿ, ಅದರಲ್ಲಿ ನೆಲೆಸಿ ಇರೋ ಅಂಥದ್ದು. ತುಳಸಿ ಹತ್ರ ಅರ್ಶಿನ ಕುಂಕುಮ ಇಟ್ಟು ತುಳಸಿ ಮುಂದೆ ರಂಗೋಲಿ ಬಿಟ್ಟು ಒಂದು ದೀಪ ಹಚ್ಬಿಟ್ಟು ಏನಾದರೂ ನೈವೇದ್ಯ ಮಾಡಿರ್ತೀರಲ್ಲ ದೇವ್ರಿಗೆ, ಅದನ್ನು ಸ್ವಲ್ಪ ತೊಗೊಂಬಂದು ತುಳಸಿ ಹತ್ರ ಇಡಿ, ಇಟ್ಬಿಟ್ಟು ಪೂಜೆ ಮಾಡಿ. ಇಲ್ಲ ಒಂದು ಟೈಮ್ ಹಚ್ಚಿ, ಎರಡು ಟೈಮು ತುಳಸಿ ಹತ್ರ ದೀಪ ಹಚ್ಚಬೇಕು ಅನ್ನೋಂಗಿಲ್ಲ, ಇಲ್ಲ ಬೆಳಗ್ಗೆ ಹಚ್ಚಿ ಇಲ್ಲ ಸಂಜೆ ಹಚ್ಚಿ. ಶುಕ್ರವಾರ ಮಂಗಳವಾರ ಪೂಜೆ ಮಾಡೋ ಟೈಮಲ್ಲಿ ಮತ್ತು ನಿಮ್ಮ ಮನೆ ದೇವ್ರ ವಾರ ಇರುತ್ತಲ್ಲ ಆವತ್ತು ಈ ಥರ ದೀಪ ಹಚ್ಚಿ. ನಿಮ್ಗೆ ಸಾಧ್ಯವಾಗುತ್ತೆ ಅಂತನೋರು ಡೈಲಿ ದೀಪ ಹಚ್ಚಿ, ತುಂಬ ಅಂದರೆ ತುಂಬ ಒಳ್ಳೆಯದು. ನಾವು ಈ ಜನ್ಮದಲ್ಲಿ ಏನು ಪಾಪ ಕರ್ಮ ಮಾಡಿರ್ತೀವಿ ನೋಡಿ, ಗೊತ್ತಿದ್ದು ಮಾಡಿರ್ತೀವೋ ಗೊತ್ತಿಲ್ಲದೆ ಮಾಡಿರ್ತೀವೋ, ಏನೇ ಪಾಪ ಕರ್ಮ ಮಾಡಿದ್ರು, ಯಾರಿಗೇನೇ ಗೊತ್ತಿಲ್ದಿರ ಅಂದಿದ್ರು, ಗೊತ್ತಿದ್ರು ಅಂದಿದ್ರು, ಮತ್ತು ಯಾರ ಅನ್ನನಾದರೂ ಕಿತ್ಕೊಂಡಿರ್ತೀವಿ ನೋಡಿ, ತಿನ್ನ ಅನ್ನ ಕಿತ್ಕೊಂಡಿರೋದು, ಬೇರೆಯವ್ರಿಗೆ ಕಣ್ಣೀರು ಹಾಕ್ಸಿರೋದು, ಬೇರೆಯವ್ರನ್ನ ಹೊಟ್ಟೆ ಉರ್ಸಿರೋದು, ಈ ಥರ ಪಾಪಕರ್ಮ ಎಲ್ಲ ಮಾಡಿರ್ತೀವಿ ನೋಡಿ, ಅದು ಎಲ್ಲ ನಾವು ತುಳಸಿ ಹತ್ರ ದೀಪ ಹಚ್ಚೋದ್ರಿಂದ ಅದೆಲ್ಲ ಸ ಕರಗೋಗುತ್ತೆ, ಅದೆಲ್ಲ ಪರಿಹಾರ ಆಗುತ್ತೆ. ಶ್ರೀಮನ್ನಾರಾಯಣ ವಿಷ್ಣು ಹೇಳೋವಂಥದ್ದು, ನಾವೆಷ್ಟೇ ಪಾಪಕರ್ಮ ಮಾಡಿರಲಿ ತುಳಸಿ ಹತ್ರ ದಿನ ಬೆಳಗ್ಗೆ ದೀಪ ಹಚ್ಚಿ ತುಳಸಿಗೆ ಪೂಜೆ ಮಾಡೋದ್ರಿಂದ ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಏನಾದರೂ ತಪ್ಪುಗಳು ಮಾಡಿದರೆ ತಾಯಿ ತುಳಸಿ ದೇವಿ, ಲಕ್ಷ್ಮೀದೇವಿ ಇದನ್ನೆಲ್ಲ ದೂರ ಮಾಡ್ತಾಳೆ. ಅದಕ್ಕೇ ಬೆಳಗ್ಗೆ ಸಂಜೆ ಹಚ್ಚಲಿಲ್ಲ ಅಂದರೂ ಒಂದು ಟೈಮ್ ಆದರೂ ದೀಪ ಹಚ್ಚಿ, ಆಯಿತಾ? ಡೈಲಿ ಹಚ್ಚೋಕ್ಕಾಗಲಿಲ್ಲ ಅಂದರೂ ವಾರದಲ್ಲಿ ಎರಡು ಮೂರು ದಿವಸನಾದರೂ ದೀಪ ಹಚ್ಚಿ ಪೂಜೆ ಮಾಡಿ, ತುಂಬ ಒಳ್ಳೆಯದು. ಮತ್ತು ನೀವು ಬೆಳಗ್ಗೆ ಎದ್ದ ತಕ್ಷಣ ಡೈರೆಕ್ಟಾಗಿ ಎದ್ದುಬಿಟ್ಟು ಒಲೆ ಮುಂದಕ್ಕೆ ಹಾಗೆ ಬರೋದಕ್ಕೆ ಹೋಗಬೇಡಿ. ಫಸ್ಟು ಹೋಗ್ಬಿಟ್ಟು ಉಪ್ಪಿನ ಡಬ್ಬಿ ಇರುತ್ತಲ್ಲ, ಉಪ್ಪಿನ ಡಬ್ಬಿಗೆ ನಮಸ್ಕಾರ ಮಾಡಿ, ನಂತರ ಗ್ಯಾಸ್ ಒಲೆಗೆ ನಮಸ್ಕಾರ ಮಾಡಿ, ನಂತರ ನೀವು ನಾಷ್ಟ ಮಾಡೋದು, ಅಡುಗೆ ಮಾಡೋದು ಇದು ಮಾಡಿ. ನಾಷ್ಟ ಅಡುಗೆ ಅಂದರೆ ನಾವು ಸಾಂಬಾರು, ಹುಳಿ, ಉಪ್ಪು ಇರೋದೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಫಸ್ಟುದಾಗಿ ಹಾಲು ಕಾಯಕ್ಕಿಡಬೇಕು, ಇಲ್ಲ ಅನ್ನಕ್ಕಿಡಬೇಕು. ಇವೆರಡೂ ಮಾಡ್ದಿರ ಬೇರೆ ಏನು ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ಇದು ಅಷ್ಟೇ ತಾಯಿ ಲಕ್ಷ್ಮೀದೇವಿ ಸ್ವರೂಪ ಇದೆಲ್ಲ. ಹಾಲು ಮತ್ತು ಅನ್ನ ಮಾಡೋದು ಇದೆರಡೂ ಅಷ್ಟೇ ತಾಯಿ ಲಕ್ಷ್ಮೀ ದೇವಿಯಲ್ಲಿ ಇರ್ತಾಳೆ. ಮೊದಲದಾಗಿ ಹಾಲು ಕಾಯಕ್ಕಿಡಿ, ಇಲ್ಲ ಅನ್ನ ಮಾಡೋದಕ್ಕಿಡಿ. ಈ ಥರ ನೀವು ಪರೀಕ್ಷೆ ಮಾಡಿ ನೋಡಿ, ನಿಮ್ಮ ಮನೆಗಳಲ್ಲಿ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಈಗ ನಾನು ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಅದನ್ನೆಲ್ಲ ನೀವು ತಪ್ಪದೆ ಪಾಲಿಸಿ, ನೀವು ನಿಮಗೆ ಗೊತ್ತಾಗುತ್ತೆ ಮನೆಯಲ್ಲಿ ದುಡ್ಡು ಕಾಸು ಅನ್ನೋದು ಯಾವ ರೀತಿ ಬರ್ತಾ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ತಾಯಿ ಲಕ್ಷ್ಮೀದೇವಿ ನಿಮ್ಮೆಲ್ರಿಗೂ ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.